ಎಚ್ ಮಾಡಬಾರ್ದಮ್ಮ ಸರ್ ನಿಮ್ ಎಲ್ಲಾರು ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ತರ ಜ್ಯೋತಿಷಿಗಳೇನಾದ್ರು ಮನೆಗ್ ಬಂದ್ರು ಅಂದ್ರೆ ದಯವಿಟ್ಟು ಸೇರ್ಸಕ್ ಹೋಗ್ಬೇಡ್ರಿ ಏನಕ್ಕೆ ಎತ್ಕೊತಾ ಇದಿ ಇದೆಲ್ಲಮ್ಮ ಯಾಕಿದೀಯ ಜ್ಯೋತಿಷಿ ಹೇಳ್ಬೇಕಾನೆ ನೀನು ಅಕ್ಕ ತರ ಅಕ್ಕ ತರ ಅಲ್ಲ ನೀನ್ ಹೇಳಿದ್ ನಿಜನಾ ನಮ್ಮ ಓಟೆಕ್ ಬಂದಿದ ಕೇಳಿದ್ರೆ ತೊಟ್ಟೆ ಪಾಡ್ಗೋಸ್ಕರ ತಾನೇ ಬಂದೆ ಮಾ ತೊಟ್ಟೆ ಪಾಡ್ ಇಷ್ಟು ಚೆನ್ನಾಗಿದೆಯಲ್ಲ ಮೈತ್ರಿ ಗಟ್ಟಿಯಾಗಿದ್ರ ದುಡಿಬೇಕಾಗಿತ್ತು ನೀನು ವೃತ್ತಿ ತರ ಅಂದ್ರೆ ನಿಜವಾಗಿ ನಿಜ ಐತಿ ಮಾಡ್ರಿ ನೀವೆಲ್ಲಾನು ಅದನ್ನ ಬಿಟ್ಬಿಟ್ಟು ನೀನು ಹೊಟ್ಟೆ ಕಾಳಕ್ ಬಂದು ಜನಗಳ ಹತ್ರ ಎಲ್ಲ ನೀನ್ ಇಲ್ಲೇ ಇರೋದಲ್ಲ ಹೇಳ್ಕೊಂಡು ಇಷ್ಟೊತ್ತು ಏನ್ ನೀನು ನೋಡಿ ಸ್ವಾಮಿ ನಾನು ಏನಂತ ಕೇಳಿದೆ ಗೊತ್ತಾ ನಮ್ಮ ಅಪ್ಪ ನಮ್ಮಅಮ್ಮನ ಜೊತೆ ತುಂಬಾ ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾರೆ ನಾನಿರತ್ ಬೆಂಗಳೂರಲ್ಲಿ ನಾನಿವಪ್ಪನ ಹತ್ರ ಏನಂತ ಕೇಳಿದೆ ಅಂತಂದ್ರೆ ಅಪ್ಪ ಆರು ವರ್ಷ ಆಗಿದೆ ನಮ್ಮ ಅಮ್ಮನ್ ಬಿಟ್ಟು ಹೋಗ್ಬಿಟ್ಟು ದಯವಿಟ್ಟು ಏನಾದ್ರೂ ಮಾಡ್ಕೊಡಿ ಅಂತ ನಾನೇ ಕೇಳಿದ್ದು ನಿಮ್ಮ ಇವ್ನು ಜ್ಯೋತಿಷಿ ಆಗಿದ್ರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಜೊತೆ ಚೆನ್ನಾಗಿದ್ದಾನೆ ಅಂತ ಹೇಳ್ಬೇಕಾಗಿತ್ತು ಇವ್ಗೆಲ್ಲಾ ಕಾಣಿಸುತ್ತೆ ನಿಜ ಹೇಳ್ತಾನಲ್ವಾ ನಂಗೆ ಹೇಳ್ಬೇಕಾಗಿತ್ತು ಆದ್ರೆ ಇವನು ಐದ್ ಸಾವಿರ ಕೊಡಿ ನಾನ್ ನಿಮ್ಮ ಅಪ್ಪ ಅಮ್ಮ ಬರೋ ತರ ಮಾಡ್ಕೊಡ್ತೀನಿ ಅಪ್ಪ ಅಮ್ಮ ಚೆನ್ನಾಗಿರೋ ತರ ಮಾಡ್ಕೊಡ್ತೀನಿ ನಾನ್ ನಿಮ್ ಜೀವನ ಚೆನ್ನಾಗ್ ಮಾಡ್ತೀನಿ ನಿನ್ ಕಣಷ್ಟಿ ಆಗಿದೆ ನಿನ್ನ ರಕ್ತ ತಗೊಂಡೋಗಿದ್ದಾರೆ ಕೂತು ತಗೊಂಡೋಗಿದ್ದಾರೆ ಏನೋ ಮಾಡ್ಸಿದ್ದಾರೆ ನಿಮ್ ದುಡ್ಡು ಇಲ್ತಾ ಇಲ್ಲ ಅಂತ ಇಲ್ದೇ ಭೋಗ ಸೇರ್ಕೊಂಡು ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅಂತ ಬೆಂಬಲತ್ರ ಮೋಸ ಮಾಡ್ತಾ ಇದ್ದಾನೆ ದಯವಿಟ್ಟು ಇತರದವ್ರನ್ನ ಯಾರು ಎನ್ಕರೇಜ್ ಮಾಡಬೇಡಿ ದೇವ್ರನ್ನ ನಂಬಿ ಇನ್ಸೆ ಈ ತರ ಇತರ ಪೂಜಾರಿಗಳ ದಯವಿಟ್ಟು ಯಾರು ಹೋಗ್ಬೇಡ್ರಿ